Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ತಂದನು ನೋಡ್ಕೊಳ್ರಿ, ನೀವು ಮಾಡ್ಕೊಳ್ರಿ. ಯಾಕಂದ್ರೆ ಸರ್ ಯಾವಾಗಲೂ ಇದನ್ನೇ ಹೇಳ್ತಾರೆ ಬಿಡ್ರಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ನಿಮಗೆ ಆ ಟೈಮ್ ಬಂದಾಗ ಗೊತ್ತಾಗೋದ ನಾ ಹೇಳಿದಂಥ ಔಷಧ ಮಹತ್ವ. ಯಾಕಂದ್ರೆ ಮುಂದಿನ ತಿಂಗಳು ಅಂದ್ರೆ ಮೇ 15 ತಾರೀಕು ಮೇಲೆ ರೋಣಿ ಮಳೆ ಅಂತೂ ಬಂತ್ರಿ. ನಮ್ಮ ರೈತರೆಲ್ಲ ಈಗ ಸದ್ ಫಸ್ಟ್ ಕ್ಲಾಸ್ ಉಳುಮೆ ಮಾಡಾಕತ್ತಾರು, ಯಾರು ನೇಗಿಲ ಹೊಡೆದು ಬಿಟ್ಟಾರು, ಯಾರು ಗೊಬ್ಬರ ಹಾಕಾಕತ್ತಾರು, ತಾವೆಲ್ಲ ರೆಡಿ ಮಾಡ್ಕೊಳತ್ತಾರು. ಏನತ್ತ ಅಂದ್ರೆ ಇದನ್ನ ಮಾಡೋದನ್ನ ನಾವು ಏನು ಮಾಡಬೇಕು, ಏನೇನು ಔಷಧ ಉಪಯೋಗ ಮಾಡಬೇಕು, ಮೆಕ್ಕೆಜೋಳ ಗೊಂಜಾಳಕ್ಕೆ ನಾವು ಏನೇನು ಹಾಕಬೇಕು, ಯಾವ ರೋಗ ಬರಬಾರ್ದಂಗೆ ಕಾಪಾಡ್ಕೋಬೇಕಾರ ನಾವು ಏನು ಔಷಧಿ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ರಂದ್ರೆ ನನ್ನ ಚಾನಲ್ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬಾಜುಕಿರುವಂಥ ಬೆಲ್ ಬಡೀರಿ. ಯಾವಾಗಲೂ ನನ್ನ ವಿಡಿಯೋ ಬರ್ತಾ ಇರ್ತಾವು. ಯಾಕೆ ಲೇಟ್ ಮಾಡ್ದ, ಶುರು ಮಾಡೋನು ಬರ್ರಿ. ರೈತ ಬಾಂಧವರೇ, ಎಷ್ಟೋ ನಮ್ಮ ರೈತರ Wali village life Kannada vlog subscribe ಮಾಡ್ಕೊಂಡಂಥ ರೈತರ, ವಾಲಿ ವಿಲೇಜ್ ಲೈಫ್ ಫಾಲೋ ಮಾಡೋ ಅಂಥವ್ರ ಎಷ್ಟೋ ಜನ ಮೆಕ್ಕೆಜೋಳ ಫಸ್ಟ್ ಕ್ಲಾಸ ಇಳುವರಿ ತಕ್ಕೊಂಡಾರ್ರಿ. ಮತ್ತು ನನಗೆ ವಾಪಸ್ ಕಾಲ್ ಬ್ಯಾಕು ಮಾಡ್ಯಾರು, ಸರ್ ನೀವು ಹೇಳಿದಂಥ ಗೊಬ್ಬರ ಇದನ್ನೆಲ್ಲ ಹಾಕಿ ನನ್ನ ಇಳುವರಿ 45 ಬಂತು, 50 ಬಂತು, 55ವರೆಗೆ ಇಳುವರಿ ತೆಗೆದಾರೆ. ಯಾಕಂದ್ರೆ ಕಾಲ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಹೊಸ ಮೊಬೈಲ್ ತೊಗೊಂಡಿನಿ, ಅದಕ್ಕಾಗಿ ನನಗೆ ಬಂದಿಲ್ಲ. ಎಲ್ಲ ವೀಕ್ಷಕರು ನನಗೆ ಹೇಳಿದ್ರು, ಆದ್ರೆ ಎಮರ್ಜೆನ್ಸಿನ ವಿಡಿಯೋ ಮಾಡಬೇಕಾಗಿತ್ತು, ಮಾಡತ್ತನ್ರಿ. ಇನ್ನು ಬರುವಂಥ ಮೇ 15ನೇ ತಾರೀಕು ರೋಣಿ ಮಳಿ ಚಾಲೂ ಆತ್ರಿ, ಎಲ್ಲರೂ ನೀವು ರೆಡಿ ಮಾಡ್ಕೊಳತ್ರಿ. ಆದ್ರೆ ಯಾಕೆ ಈ ರೋಗ ಬಗ್ಗೆ ನಾ ಹೇಳಬಾರ್ದು ಅಂತೇಳಿ ಈ ವಿಡಿಯೋ ಮಾಡತ್ತನ್ರಿ. ನೋಡ್ರಿ, ಬೆಂಕಿ ರೋಗ ಜರ ಗೊಂಜಾಳಕ್ಕೆ ಬತ್ತಂದ್ರ, ಮೆಕ್ಕೆಜೋಳಕ್ಕೆ ಬತ್ತಂದ್ರ ನಮಗೆ ತಡ್ಕೋ ಶಕ್ತಿ ಇರೋದಿಲ್ರಿ. ಅದಕ್ಕೆ ಏನೇನ ಮಾಡ್ರೂ ಜಲ್ದಿ ಅದು ಹೋಗುದಿಲ್ಲ, ನಮ್ಮ ಗೊಂಜಾಳ ಬೆಳಿಗುಡುದಿಲ್ಲ, ನಮ್ಮ ತೆನಿ ಮಟ್ಟೆ ಆಗೋದಿಲ್ಲ, ಮತ್ತು ನಮ್ಮ ಇಳುವರಿ ಒಳಗೆ ಪ್ರಾಬ್ಲಮ್ ಬರ್ತೈತ್ರಿ. ಅದಕ್ಕೆ ನಮ್ಮ ವೀಕ್ಷಕರ ಪೈಲಾನ ಯಾಕೆ ಮುಂಜಾಗ್ರತೆ ಮಾಡಬಾರ್ದು? ಎದ್ದೇಳ್ರಿ ರೈತರೇ. ಬೆಂಕಿ ರೋಗ ಎದ್ಯಾದಕ್ಕೆ ಬರ್ತೈತಿ? ನಮ್ಮ ಹಿರಿಯರು ಹೇಳಿದಂಗೆ ಒಮ್ಮೆಮ್ಮೆ ನೀರು ಭಾಳ ಹೆಚ್ಚಾತಂದ್ರೆ ಬೆಂಕಿ ರೋಗ ಬರ್ತೈತಿ ಅಂತಾರೆ, ಇಲ್ಲ ನೀರು ಕಮ್ಮಿ ಆದ್ರೂ ಬರ್ತೈತಿ ಅಂತ ಅಂತಾರೆ. ಅದನ್ನು ನಾವು ನಂಬುಣ್ರಿ. ಮತ್ತು ಇತರ ಜೋಡಿ ಬೆಂಕಿ ರೋಗ ಎದಕ್ಕೆ ಬರ್ತೈತಿ ಅಂದ್ರೆ, ನಾವು ಹಾಕಿದಂಥ ಬೀಜಿಗೆ ನಾಟಿ ಬಂದ ಬಳಕ ಏನು ತಾಯಿ ಬೇರ್ ಏನಿರ್ತೈತಿಲ್ಲ, ಆ ತಾಯಿ ಬೇರ ಹುಳುಗಳ ಕಡಿತಾವ್ರಿ. ಆ ತಾಯಿ ಬೇರ್ ಹುಳುಗಳು ಕಡ್ದಾಗ ಸೈಡ್ ಬೇರುಗಳ ಏನು ಕೆಲಸ ಮಾಡೋದಿಲ್ರಿ ಅವ. ತಾಯಿ ಬೇರ್ ಕಡ್ದಾಗ ಸಣ್ಣಂಗೆ ಒಣಗಾಕ ಶುರು ಮಾಡ್ತತಿ. ಇಲ್ಲಿ ನೋಡಕತ್ತಿರ್ಬೇಕು ನೀವು, ನೋಡ್ರಿ, ಇದ ನೋಡ್ರಿ ಬೆಂಕಿ ರೋಗ ಎಲಿಗಿ ಕರೆಕ್ಟ್ ಅಲ್ಲೇ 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 ಡಾಟ್ ಬೀಳ್ತಾವು, ಬೆಳ್ಳಗೆ ಏರ್ಕೋತ ಬರ್ತೈತಿ. ಎಲಿ ಸೈಡ್ದಿಂದ ಹಿಡಿದು ಒಣಗಾಕ ಶುರು ಮಾಡ್ತತಿ. ಎಲಿ ಸೈಡಿಂದ ಹಿಡಿದು ಒಣಗಾಕ ಶುರು ಮಾಡಿ ನೋಡಾಕ ಒಂತಾವದಲ್ಲಿ ಒಣಗಿದಂಗ, ಒಂತಾವದಲ್ಲಿ ಹಸಿ ಇದ್ದಂಗ ನೋಡ್ರ ಸರಳ ಗೊತ್ತಾದ್ರ, ಸಣ್ಣದ ಬೆಳೆ ಇರಲಿ ಅದು ದೊಡ್ಡದ ಬೆಳೆ ಇರಲಿ, ನೋಡ್ರ ಸರಳ ಗೊತ್ತಾಗ್ತತಿ. ಅದನ್ನು ನೋಡ್ಕೊಂಡು ನಾ ಹೇಳಿದಂಥ ಔಷಧಿ ನೀವು ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಇಳುವರಿ ಸರಿಯಾಗಿ ತಕ್ಕೋಬಹುದ್ರಿ. ಏನು ಔಷಧಿ ಅಂತಂದ್ರೆ, ಈ ಔಷಧಿ ರಗಡ ಸಲ ನೀವು ಕೇಳಿದೆ.
ಆದರೆ ಎಲ್ಲದಕ್ಕೂ ಔಷಧಿ ಯೂಸ್ ಆಗುವಂಥದ್ದು ಸರ್ ಯಾವಾಗಲೂ ಬಿಡ್ರಿ ಇದನ್ನೇ ಹೇಳ್ತಿರ್ತಾರು, ನೀವು ಅನ್ನಕ್ಕೆ ಹೋಗ್ಬೇಡ್ರಿ, ನೀವು ನೆನಪಿನ ಇಟ್ಕೋರಿ. ನಾನು ವಿಡಿಯೋ ನೋಡ್ಕೋತ ಇದ್ರಂದ್ರೆ ನಿಮ್ಗೆ ತಲ್ಯಾಗ ಕೂತ ಬಿಟ್ಟಿರ್ತೈತೆ. ಯಾವುದೇ ಬೀಜ ಯಾವುದೇ ಬೆಳೆಗೆ ನಾವು ಏನು ಮಾಡ್ಬೇಕಾದ್ರೆ ಪೈಲ ಬೀಜೋಪಚಾರ 100% ಮಾಡಿರ್ಬೇಕು. ಬೀಜೋಪಚಾರ ಯಾಕೆ ಮಾಡ್ಬೇಕಂದ್ರೆ ನಮಗದು ಬೆಳೆದು ಬರುವಂಥ ಬೀಜ ಪೈಲಾನ ರೋಗದಿಂದ ದೂರ ಆಗಬೇಕು, ನಾವು ಹಾಕಿದಂಥ ಬೀಜ ಸರಿಯಾಗಿ ಎದ್ದು ಬರಬೇಕು ಅನ್ಬೇಕಾದ್ರೆ ಬೀಜೋಪಚಾರ 100% ಮಾಡ್ಬೇಕ್ರಿ. ಇದನ್ನು ನಾವು ಮಾಡೋದಿಲ್ಲ, ನಾವು ಒಮ್ಮೊಮ್ಮೆ ಹಂಗೆ ಬಿತ್ತು ಬಿಡ್ತೇವೆ. ಯಾಕೆ ಭಾಳ ಇಲ್ಲಿ ತೊಡೆ ಖರ್ಚಾಯ್ತು ಆಗಲಿ, ಬೀಜೋಪಚಾರ ಮಾಡೋಕ್ಕೇನು ಪ್ರಾಬ್ಲಮ್. ಬೀಜೋಪಚಾರ ಮಾಡ್ರೆ ಮುಂದೆ ಹೋಗಿ ನಮಗೆ ಅದು ಲಾಭ ಕೊಡ್ತೈತ್ರಿ. ಅದಕ್ಕೆ ಬೀಜೋಪಚಾರ ಮಾಡ್ಕೋಬೇಕು. ಬೀಜೋಪಚಾರದಾಗ ಏನು ಮಾಡಬೇಕು ಇಲ್ಲಿ ನೋಡ್ರಿ, ಭಾಳ ಏನು ಅವಸರ ಏನಿಲ್ಲ, ಸರಳ ಹೋಗಿ ಕೇಳಿದ್ರಿ, ಸರ್ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋ ಜಾಬ್ ನನಗೆ ಸಾಪ ಪುಡಿ ಕೊಡ್ರಿ. ಇಲ್ರಿ ನಂತ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋ ಜಾಬ್ ಇಲ್ರಿ, ಕಾರ್ಬನ್ ಡೈಜಿಮ್ ಐತಿ, ಓಕೆ ತೊಗೊಂಡು ಬರ್ರಿ. 1 ಎಕರೆಗೆ ಅಂದ್ರೆ 8 ಕಿಲೋ ಗೊಂಜಾಳಕ್ಕೆ ನೀವು ಸೀದಾ ಪಾವು ಕಿಲೋ 250 ಗ್ರಾಮ್ ತೊಗೊಂಬರ್ರಿ. ಕರೆಕ್ಟಾಗಿ ನೀವು ಪೂರ ಬೀಜ್ಗೆ ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡಿರಿ, ಮಾಡಿ ನೀವು ನಾಟಿ ಮಾಡಿರಿ. ಇಲ್ಲಂದ್ರೆ ಅಷ್ಟು ನಾವು ಮಾಡೋದಿಲ್ರಿ, ನಮ್ಮದು ಜರ ಕಮ್ಮಿ ಐತಿ ಅಂತಂದ್ರೆ 2.5 ಗ್ರಾಮ್ 1 kgಗೆ ಹಾಕ್ರಿ, 2.5 ಚಮಚೆ ಹಾಕ್ರಿ, ಫಸ್ಟ್ ಕ್ಲಾಸ್ ತಿರುಗಾಡ್ರಿ, ನೀವು ಬೀಜೋಪಚಾರ ಮಾಡಿರಿ. ಬೀಜೋಪಚಾರ ಮುಖ್ಯ ಇಂಪಾರ್ಟೆಂಟ್ ಐತ್ರಿ, ಬೀಜೋಪಚಾರ ಮಾಡಬೇಕ. ಇದನ್ನು ನೀವು ಬೀಜೋಪಚಾರ ಮಾಡ್ರಿ, ನೀವು ಬೆಳೆ ಎದ್ದು ಬಂದೈತಿ, ಆದ್ರೂ ನಿಮ್ಗೆ ರೋಗ ಕಾಡಾಕತ್ತೈತಿ, ಬೆಂಕಿ ರೋಗ ಅಂದ್ರೆ ಇದನ್ನು ಏನು ಮಾಡಬೇಕು, 250 ಗ್ರಾಮ್ ಕಾರ್ಬನ್ ಡೈಜಿಮ್ ತೊಗೊಂಬರ್ರಿ, ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡಿರಿ, 12 ಡಬ್ಬಿಗೆ ಮಿಕ್ಸ್ ಮಾಡಿರಿ, 12 ಡಬ್ಬಿಗೆ ಮಿಕ್ಸ್ ಮಾಡಿ ಫಸ್ಟ್ ಕ್ಲಾಸ್ ಸೋರ್ಯಾಡುವಂಗ ಗೊಂಜಾಳಕ್ಕೆಲ್ಲ ಹೊಡಿರಿ. ಫಸ್ಟ್ ಕ್ಲಾಸ್ ರಿಸಲ್ಟ್ ಬರ್ತೈತಿ. ಅಚಾನಕ್ ರಿಸಲ್ಟ್ ಒಳಗೆ ಏನಾರ ಕಮ್ಮಿ ಜಾಸ್ತಿ ಆಗಿತ್ತಂದ್ರೆ ಇನ್ನೊಂದು 15 ದಿವ್ಸಕ್ಕೆ ಇನ್ನೊಂದು ಸಲ ನೀವು ಕಾರ್ಬನ್ ಡೈಜಿಮ್ ವಿತ್ ಮ್ಯಾಂಕೋ ಜಾಬ್ ತೊಗೊಂಡು ಮಿಕ್ಸ್ ಮಾಡಿಕಿಸಿಂದ ಹೊಡ್ರಿ. 250 ಗ್ರಾಮ್ ಯಾಕೆ ಹೇಳತ್ತನಂದ್ರೆ ಒಂದು ಡಬ್ಬಿಗೆ 15 ಲೀಟರ್ ಡಬ್ಬಿಗೆ 2.5 ಗ್ರಾಮ್ ಅಂದ್ರೆ 2.5 ಚಮಚೆ ಹಾಕಬೇಕು. ಇಂಥವು 2.5 ಚಮಚೆ 10 ಡಬ್ಬಿಗೆ ಆದ್ರೆ 250 ಗ್ರಾಮ್ ಆತ್ರಿ. ಅದಕ್ಕೆ ನಿಮಗೆ ಉಳ್ದ ಹೆಚ್ಚಾಕಮ್ಮ 12 ಡಬ್ಬಿಗೆ ಪಾವು ಕಿಲೋ ತಂದು ಮಿಕ್ಸ್ ಮಾಡ್ರಿ, ಫಸ್ಟ್ ಕ್ಲಾಸ್ ಹೊಡಿರಿ. ಇದು ತಿಳಿದು ಬರ್ಲಿ ಅಂತ ತಿಳಿಯುವಂಗೆ ಹೇಳಾಕತ್ತನ್ರಿ. ರೈತ ಬಾಂಧವ್ರೆ, ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋ ಜಾಬ್ ನಿಮಗೆ ಸಿಕ್ಕಿಲ್ಲ, ಅಂಗಡಿಯಾಗ ಅವೈಲೇಬಲ್ ಇಲ್ಲ, ನೀವು ಟೈಕೋಡ್ರಾಮಾ ತೊಗೊಂಬರ್ರಿ. ಒಂದು ಟ್ಯಾಂಕಿಗೆ 4 ಗ್ರಾಮ್ ಎಟ್ರಿ, ಒಂದು ಟ್ಯಾಂಕಿಗೆ 4 ಗ್ರಾಮ, 1 kgಗೆ 4 ಗ್ರಾಮ ಅಂದ್ರೆ 1 ಎಕರೆಗೆ ಕಮ್ ಸೆ ಕಮ್ 8 kg ಹಿಡಿದೈತ್ರಿ. 8 4 32.
320 ಗ್ರಾಮ್. ನಾವು ಕಮ್ಸೆ ಕಮ್ ಒಂದು ಎಕರೆಗೆ 8 kg ಮೆಕ್ಕೆಜೋಳ ನಾವು ಉಪಯೋಗ ಮಾಡ್ತೇವೆ ರೀ. 8 4 32, 320 ಗ್ರಾಮ್ ತೊಗೊಂಬರ್ರಿ, ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡಿರಿ, ನೀವು ಬೀಜೋಪಚಾರ ಮಾಡಿರಿ. ಬೀಜೋಪಚಾರ ಮಾಡೋದ್ರಿಂದ ನಮ್ಮ ಬೀಜ ಏನೈತ್ರಲ್ಲ ಚೆನ್ನಾಗಿ ದಷ್ಟಪುಷ್ಟ ಬೆಳೆದು ಬರ್ತೈತಿ, ರೋಗ ರುಜಿನಗಳು ಯಾವ ಬರೋದಿಲ್ಲ, ಬರುವಂಥ ಸ್ಟೇಜ ಫಸ್ಟ್ ಕ್ಲಾಸ್ ಇರ್ತೈತೆ ರೀ. ಅಷ್ಟು ಮೀರಿ 50-60ನೇ ದಿವಸಕ್ಕೆ ಅಚಾನಕ ಬತ್ತು ಮಾಡಿತು ಅಂದ್ರೆ ನಾವು ಇದನ್ನ ಏನು ಮಾಡೋದ, ಸೇಮ್ ಕ್ವಾಂಟಿಟಿ ತೊಳ್ದ ಸೇಮ್ ನೀರಿನಾಗ ಹಾಕಿ 10-12 ಡಬ್ಬಿ ಮಾಡಿ ನಾವು ಗೊಂಜಾಳಕ್ಕೆ ಸಿಂಪಡಣೆ ಮಾಡಿದಂಗಾದ್ರೆ ನಮ್ಮ ಬೆಳೆ ಚಂದಂಗೆ ಇರ್ತೈತೆ ರೀ, ನಮಗೆ ಇಳುವರಿ ಕೊಡ್ತೈತಿ. ಅದಕ್ಕೆ ಇದನ್ನ ಹೇಳ್ಬೇಕಾಗಿತ್ತು, ಹೇಳತ್ತನ್ರಿ. ಇನ್ನೊಂದು ರೈತ ಬಾಂಧವರು, ನಿಮಗೆ ಎರಡೂ ಇವು ಸಿಕ್ಕಿಲ್ಲ, ಒಟ್ಟ ಒಂದು ಅವೈಲೇಬಲ್ ಐತಿ. ಏನ್ರಿ, ಕ್ಲೋರೋ ಪ್ಯಾರಿಪಾಸ್ 50 EC ಇಲ್ಲ 20 EC ಎಲ್ಲಾನು ಕತಿ ಮುಗ್ದೈತಿ, ನಮ್ಗೆ ಎಲ್ಲೂ ಸಿಕ್ಕಿಲ್ಲ ಅಂದ್ರೆ ಇದರೇ ಸಿಗ್ತೈತಿ ರೀ. ಇದೊಂದ್ರೆ ಕಮ್ಸೆ ಕಮ್ ಒಂದು ಅರ್ಧ ಲೀಟ್ರ್ ತೊಗೊಂಬರುನ್ರಿ, ತಂದು ಎಲ್ಲ ಬೆಳೆ ಬೆಳೆದು ಬಂದ ಬಳಕ ಎಲ್ಲಾರ ನಮಗೆ ಇದು ಕಾಣಕತ್ತಿತ್ತು ತುಕ್ಕು ರೋಗ, ಬೆಂಕಿ ರೋಗ ಜರ ನಮಗಿದು ಕಾಣಕತ್ತಿತ್ತಂದ್ರೆ ನಾವು 1 ಎಕರೆಗೆ 12 ಡಬ್ಬಿ ಮಾಡಿ ಫಸ್ಟ್ ಕ್ಲಾಸ್ ನೀರಿನ ಬಿಡುನ್ರಿ, ಎಲ್ಲ ಸರಿ ಹೋಗ್ತೈತ್ರಿ, ಏನೂ ಪ್ರಾಬ್ಲಮ್ ಇಲ್ರಿ. ಇವು ಮೂರು ಹೇಳೇನಿ, ಮೂರು ನೆನಪಿಟ್ಟುಕೋರಿ. ಸರ್ ಇದನ್ನ ಏನೇನು ಹೊಳ್ಳಾಳಿ ಹೇಳ್ತಾರ್ರಿ ಅಂತ ತಿಳಿಯಾಕ ಹೋಗ್ಬೇಡ್ರಿ, ಇದು ಕರೆಕ್ಟ್ ಅನ್ನದತ್ರಿ. ಎಲ್ಲಾರು ಮಾಡೋದು ರೊಟ್ಟಿನ, ಆದ್ರೆ ಯಾರು ಬಿಳಿಜಾಳ ರೊಟ್ಟಿ ಮಾಡ್ತಾರೋ ಯಾರು ಗೊಂಜಾಳ ರೊಟ್ಟಿ ಮಾಡ್ತಾರೋ ಎಲ್ಲಾರು ಕೆಳಗೆ ಬರಿದ ಅದು ಕಾಂಟೆಂಟ chloro 50 EC, chloro 20 EC, carbendazim plus mancozeb, ಇಲ್ಲಿಂದ ಟೈಕೋಡ್ರಾಮಾ. ಆದ್ರೆ ಇದು ಹೆಸರು ಮಾತ್ರ ಬ್ಯಾರೆ, ಈರಪ್ಪ ವಾಲಿ, ವಾಲಿ ವಿಲೇಜ, ಕಿರಣ ಅಂತ ಬರುದ್ರಿ. ಹೆಸರುಗಳು ಅಷ್ಟೇ ಚೇಂಜ್ ಆಗ್ತಾವೆ, ಹೊರತಾಗಿ ಹತ್ರ ಇರುವಂಥ ಕೆಮಿಕಲ್ ಅದೇ ಇರ್ತೈತ್ರಿ. ಕಂಪ್ನಿ ಚೇಂಜ್ ಆದ್ರೂ ಏನು ಪರವಾಗಿಲ್ರಿ, ಆದ್ರೆ ಕಾಂಟೆಂಟ್ ಹುಡುಕ್ಯಾಡಿ ತಂದ ನಾವು ಬೀಜೋಪಚಾರ ಮಾಡ್ಬೇಕ್ರಿ. ಆಯ್ತು ರೀ ರೈತ ಬಾಂಧವ್ರೆ, ಪ್ರಿಯ ವೀಕ್ಷಕರೇ, ಈ ರೋಗ ಬಗ್ಗೆ ಯಾಕೆ ಹೇಳ್ಬೇಕಾಗಿತ್ತಂದ್ರೆ ನಮ್ಮ ಗೊಂಜಾಳ ಚಂದ ಬೆಳೆದ ಬಂದ ಬಳಿಕ ರೋಗ ಜರ ಹತ್ತಿದು ಅಂದ್ರೆ ಕಂಟ್ರೋಲ್ ಮಾಡಕ್ ಆಗುದಿಲ್ರಿ. ಎತ್ತ ಓಡ್ಯಾಡ್ರು ಏನು ದಗದ ಸಾಸುದಿಲ್ಲ, ಎಲ್ಲ ಹಾಕಿದ ಗೊಬ್ಬರ ವೇಸ್ಟ, ಎಲ್ಲ ವೇಸ್ಟ. ನಮಗೆ ಬರುವಂಥ ಇಳುವರಿ ಕಮ್ಮಿ ಬರ್ತೈತ್ರಿ. 4-4.5 ತಿಂಗಳು ನಾವು ಕಾದಂಥ ಬೆಳೆ ಲಾಸ್ಟಿಗೆ ನಾವು ತಿಳಿದಂಥ ಇಳುವರಿ ಕೊಡೋದಿಲ್ಲ. ನೋಡ್ರಿ ರೈತ ಬಂದವ್ರೆ, Wali Village Life Kannada ವ್ಲಾಗ್ದಾಗ ನಿಮಗೆ ಬೇಕಂತ ವಿಡಿಯೋ ಅದಾವ್ರು ಸರ್ಚ್ ಮಾಡ್ರಿ, ತಕ್ಕೊಡ್ರಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ವೀಡಿಯೋ ಎಲ್ಲ ಸ್ಕ್ರೋಲ್ ಮಾಡ್ತಾ ಹೋಗ್ರಿ, ನಿಮಗೆಲ್ಲ ವೀಡಿಯೋ ಸಿಗ್ತಾವ್ರಿ. ಯಾಕೆ ಹೇಳ್ತಾನಂದ್ರೆ ಮೆಕ್ಕೆಜೋಳ ಬಿತ್ತನೆ ಮಾಡೋರಿಗೆ ಇನ್ನೂ ಒಬ್ಬೊಬ್ಬರಿಗೆ ಗೊತ್ತೈತಿ, ಒಬ್ಬೊಬ್ರಿಗೆ ಗೊತ್ತಿಲ್ಲ. ನಮ್ಮ ಸೀನಿಯರ್ ರೈತರಿಗೆ ಗೊತ್ತೈತಿ, ಈಗ ಹೊಸ ರೈತರು ಯಾರು ಕಾಲು ಹಾಕಿದ್ರೆ ಹೊಲದಾಗ ಅವ್ರಿಗೆ ಗೊತ್ತಿಲ್ಲರಿ. ಎಲ್ಲರೂ ಮರ್ತಿರ್ತೀರಿ, ಒಂದೀಟು ಹುಡುಕ್ಯಾಡ್ರಿ, ಹೆಂಗೆ ಮಾಡ್ತಾರೆ ನೋಡ್ರಿ. ಎಲ್ಲ ಬಿತ್ತನೆ ಬಗ್ಗೆ ನಾನು ವೀಡಿಯೋ ಅದಾವ್ರಿ, ಎಲ್ಲ ಮೆಕ್ಕೆಜೋಳ ಬಗ್ಗೆ ನಿಮಗೆ ಏನು ಬೇಕಾದ Wali Village Life Kannada ವ್ಲಾಗದಾಗ ಬಿತ್ತನೆ ಮಾಡುವಂಥವಾಗಲಿ, ನಾವು ಬೆಳೆ 3 ತಿಂಗಳ, 2 ತಿಂಗಳ, 1 ತಿಂಗಳದಾಗ ಏನೇನು ಮಾಡಬೇಕು ಅನ್ನೋ ಎಲ್ಲ ವೀಡಿಯೋ ಅದಾವ್ರಿ. ನಾನು ಪ್ಲೇ ಲಿಸ್ಟು ಐತಿ, ಎಲ್ಲ ತಕ್ಕೋರಿ, ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋರಿ. Wali Village Life ಯಾವಾಗಲೂ ನೆನಪಿನಾಗಿಡ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ ರೀ. ಈ ವಿಡಿಯೋದಾಗ ಏನರ ಜರ ತಿಳಿದು ಬಂದಿತ್ತು, ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ಗೆಳೆಯರಿಗೆ ತಿಳಿಸ್ರಿ ತಿಳಿಸ್ರಿ. ಯಾಕಂತನಂದ್ರೆ ನೀವು ಎಷ್ಟು ಜನಕ್ಕೆ ನೀವು ಹೇಳ್ತಾರಲ್ಲ ಅಷ್ಟು ಜನಕ್ಕೆ ನನ್ನ ವಿಡಿಯೋ ಎಲ್ಲ ಹೋಗಿ ಇನ್ನೂ ಮುಂದೆ ನನ್ನ ವಾಲಿ ವಿಲೇಜ್ ಲೈಫ್ ಇಂಪ್ರೂವ್ ಆಗಲಿ, ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಈ ಸೊಸೈಟಿ ಚೆನ್ನಾಗಿ ಉಳಿಲಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.